ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡ್ತಾ ಇದ್ದೀರಾ ಟೊಮೊಟೊ ಪ್ಲಾಂಟೇಶನ್ ಬ್ಯಾಕ್ಗ್ರೌಂಡಲ್ಲಿ. ಹೌದು, 40 ದಿವಸ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. 41ನೇ ದಿವಸ ಇವತ್ತು. 40 ದಿವಸ ಕಂಪ್ಲೀಟ್ ಆಗಿದೆ, 41ನೇ ದಿವಸ. ಸೊ ಇದುವರೆಗೂ ನಾನು ಏನೇನು ಮಾಡಿದ್ದೀನಿ ಎಲ್ಲ ಡೀಟೇಲ್ ವೀಡಿಯೋ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ಪ್ರೇಗೂ ಸ್ಪ್ರೇ ಶೆಡ್ಯೂಲ್ ಅಂತ ನಾನು ಟೊಮೊಟೊ ಸ್ಪ್ರೇ ಶೆಡ್ಯೂಲ್ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾನೆ ಇದ್ದೀನಿ ಕಂಟಿನ್ಯೂಸ್ ಆಗಿ. ದಯವಿಟ್ಟು ಯಾರು ನೋಡಿಲ್ಲ, ತಿಳ್ಕೊಂಡಿಲ್ಲ, ಈ ವಿಡಿಯೋ ನೋಡ್ತಾ ಇರೋವಂಥವ್ರು ಹೊಸಬ್ರು ಆಗ್ಬೋದು. ನೋಡಿಲ್ಲ ಅಂತಂದವ್ರು ದಯವಿಟ್ಟು ಚಾನಲ್ ವಿಸಿಟ್ ಮಾಡಿ, ಇಲ್ಲ ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ಕೊಬೋದು ನೀವು, ಪ್ಲೇಲಿಸ್ಟ್ ಹಾಕಿರ್ತೀನಿ. ಸೊ ಅದು ಬಿಟ್ಟರೆ <clears throat> ನನ್ನ ಬೆಳೆ ಇವಾಗಿರೋ ಬೆಳೆ 40 ದಿವಸದ ಬೆಳೆ ಯಾವ ಥರ ಇದೆ, ಏನೆಲ್ಲ ಮಾಡಿದ್ದೀನಿ ನಾನು ಈ ಒಂದು ವಾರದಿಂದ, ಸೊ ಏನೇನೆಲ್ಲ ಕೊಟ್ಟಿದ್ದೀನಿ ಅಂತೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮಳೆ ಬೀಳ್ತಾನೆ ಇದೆ, ಅಂದರೆ ಒಂದೆರಡು ಸತಿ ಬಿದ್ದಿದೆ ಇದುವರೆಗೂ, ಸ್ವಲ್ಪ ಕಡಿಮೆ ಆಗಿದೆ. ಹೋದ ವೀಕೆಲ್ಲ ಫುಲ್ಲು ಕಂಟಿನ್ಯೂಸ್ ಆಗಿ ಬೀಳ್ತಾಯಿತ್ತು, ಈ ವೀಕ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಫಂಗಿಸೈಡ್ ಏನೋ ಬಂದಿದೆಯಾ, ಬಂದಿದ್ದರೆ ಏನು ಮಾಡಿದ್ದೀನಿ ಅದಕ್ಕೆ, ಸೊ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಗಿಡ ಯಾವ ಥರ ಇದೆ, ಏನೇನು ಮಾಡಿದ್ದೀನಿ ಅಂತೆಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫುಲ್ ಡೀಟೇಲ್ ವೀಡಿಯೋ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಗಿಡ ಯಾವ ಥರ ಇದೆ ಅಂತ. Yogi 35 40 ದಿವಸ ಮುಗ್ದಿದೆ. ಸೊ ಫ್ಲವರ್ ಸೆಟ್ಟಿಂಗ್ ನೋಡಿ, ಫ್ಲವರ್ ಎಲ್ಲಿ ಡ್ರಾಪ್ ಆಗಿದೆಯಾ? ಸೊ ಎಲ್ಲಿ ಡ್ರಾಪ್ ಆಗಿಲ್ಲ. ಇಲ್ಲಿ ನೋಡಿ, ಯಾವುದೇ ಗಿಡದಲ್ಲಿ ನೋಡ್ಬೋದು ನೀವು, ಚೆಕ್ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಫ್ಲವರ್ ಡ್ರಾಪ್ ಆಗಿಲ್ಲ. ಸೊ ಏನಪ್ಪ ರೀಸನ್ ಫ್ಲವರ್ ಡ್ರಾಪ್ ಆಗ್ತಾಯಿಲ್ಲ, ಏನು ರೀಸನ್ನು ನೀವು ಕೇಳ್ಬೋದು. ನಾನು ಪ್ರತಿ ಸಾರಿ ಹಂಗೆ ಹೇಳ್ತಾ ಇದ್ದೀನಿ, ಮೈಕ್ರೋನ್ಯೂಟ್ರೆಂಟ್ಸು ಭಾಳ ಇಂಪಾರ್ಟೆಂಟು, ಸೂಕ್ಷ್ಮ ಪೋಷಕಾಂಶಗಳು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಅದು ಮನುಷ್ಯರಿಗೆ ಆಗ್ಬೋದು, ಗಿಡಕ್ಕೆ ಆಗ್ಬೋದು. ಬೆಳಿಬೇಕಾದ್ರೆ ಬೇಕೇ ಬೇಕು ಪೋಷಕಾಂಶಗಳು, ಎಲ್ಲದರಲ್ಲೂ ಬೇಕೇ ಬೇಕು, ಗಿಡಕ್ಕೂ ಬೇಕು, ನಮಗೂ ಬೇಕು. ಸೊ ಅದೇ ರೀತಿ ನಾನು ಅದೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸ್ಪ್ರೇನಲ್ಲೂ ನಾನು ಕೊಡ್ತಾಯಿದ್ದೀನಿ, ಪ್ರತಿಯೊಂದು ಸ್ಪ್ರೇನಲ್ಲೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತಾಯಿದ್ದೀನಿ. ಫಂಗಿಸೈಡ್ ಮಾಡಿದ್ರು ಸಹ ಅಷ್ಟೇ, ಫಂಗಿಸೈಡ್ ಜೊತೆಯಲ್ಲೂ ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು ಫ್ಲವರ್ ಸೆಟ್ಟಿಂಗ್ ಯಾವ ಥರ ಆಗಿದೆ ಅಂತ ನೋಡ್ಬೋದು ನೀವು ಅಲ್ಲಿ. ನಾನು ಇನ್ನೇನು ಬೇರೆ ಎಕ್ಸ್ಟ್ರಾ ಏನೂ ಮಾಡ್ತಾಯಿಲ್ಲ, ಪ್ರತಿಯೊಂದು ಸ್ಪ್ರೇನಲ್ಲೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತಾಯಿದ್ದೀನಿ. ಫಂಗಿಸೈಡ್ ಆಗ್ಬೋದು, ಇನ್ಸೆಕ್ಟಿಸೈಡ್ ಆಗ್ಬೋದು, ಎರಡು ಜೊತೆನೂ ಕೊಡ್ತಾಯಿದ್ದೀನಿ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸರಿನಾ? ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ ಟೊಮೊಟೊ ಬೆಳೆಗಾರರು ಯಾರೇ ಆಗಿರ್ಬೋದು. ಮೇಯ್ನ್ ನಾವು ಕೊಡಬೇಕಾದ್ರೆ ಅದು ಗಿಡಕ್ಕೆ. ನಮಗೆ ಇವಾಗಿರುವಂಥ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ನಮಗೆ ಭೂಮಿಯಲ್ಲಿ ಏನೂ ಸಿಗ್ತಾ ಇಲ್ಲ, ಸರಿನಾ? ಭೂಮಿನಲ್ಲಿ ಯಾವುದೇ ರೀತಿಯಾದ ಪೋಷಕಾಂಶಗಳು ಸಿಗ್ತಾ ಇಲ್ಲ. ನಾವೇನಿದ್ರೂ ನಾವು ಕೊಡಬೇಕಾಗುತ್ತೆ ಏನೋ ಎಕ್ಸ್ಟ್ರಾ.
ಡ್ರಿಪ್ ಮುಖಾಂತರ ಆಗ್ಬೋದು, ಇಲ್ಲ ಭೂಮಿಗೆ ಎರಚುವಂಥದ್ದಾಗ್ಬೋದು. ಭೂಮಿಗೆ ಎರಚುವಂಥದ್ದು ಆಗಲ್ಲ ಕೊಡೋಕ್ಕೆ, ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತೀವಿ, ಆಮೇಲೆ ಕೊಡೋಕ್ಕಾಗಲ್ಲ. ಅದರಿಂದ ಡ್ರಿಪ್ ಮುಖಾಂತರ ಆಗ್ಬೋದು, ಇಲ್ಲ ಸಿಂಪರಣೆ ಮುಖಾಂತರ, ಸ್ಪ್ರೇ ಮುಖಾಂತರ ಕೊಡ್ಬೋದು. ಸೊ ಇವೆರಡು ವಿಧಾನಗಳಿದೆ ಏನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡೋಕ್ಕೆ. ಸೊ ಅದರಿಂದ ನಮಗೆ ಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ಏನೂ ಸಿಗ್ತಾ ಇಲ್ಲ ಕಾರಣದಿಂದ ಪ್ರತಿಯೊಂದು ಸ್ಪ್ರೇನಲ್ಲೂ ಗಿಡಕ್ಕೆ ಕೊಡಲೇಬೇಕಾಗುತ್ತೆ. ಆವಾಗಷ್ಟೇ ನಾವು ಗಿಡ ನಾವು ಹೆಂಗೆ ಅಂದ್ಕೊಂಡಿರ್ತೀವೋ ಅದು ಆ ಥರ ಬರೋಕ್ಕೆ ಸಾಧ್ಯ, ಸರಿನಾ? ಏನೂ ಮಾಡ್ದೇ ಬರಬೇಕಂದ್ರೆ ಅದು ಆಗಲ್ಲ. ಮುಂಚೆ ಇರೋ ಥರ ಭೂಮಿ ಫಲವತ್ತತೆಗಳಿಲ್ಲ, ಹ್ಯುಮಿಡಿಟಿ ಏನು ಹ್ಯೂಮಸ್ ಇಲ್ಲ, ಭೂಮಿಯಲ್ಲಿರುವಂಥ ಹ್ಯೂಮಸ್ಸು ಏನು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇಲ್ಲ. ನೀವು ನೋಡ್ಬೋದು, ಬಿಸಿಲು ಕಡಿಮೆ ಇದ್ರೂ ಸಹ ಒಂದು ದಿವಸ ನೀರು ಹಾಕದೇ ಇದ್ದರೆ ಫುಲ್ ಡ್ರೈ ಆದಂಗೆ ಆಗೋಗುತ್ತೆ ಬೆಡ್ಗಳು. ಅಂದರೆ ಅಲ್ಲಿ ನೀವು ಅರ್ಥ ಮಾಡ್ಕೋಬೋದು, ನೀರನ್ನು ಹಿಡ್ಕೊಳ್ಳುವಂಥ ಶಕ್ತಿ ಭೂಮಿಗೆ ಎಷ್ಟು ಮಾತ್ರ ಇದೆ, ಎಷ್ಟೆಲ್ಲ ಇದೆ ಅಂತ ನೀವು ಅಲ್ಲೇ ಅರ್ಥ ಮಾಡ್ಕೋಬೋದು. ಜಾಸ್ತಿ ಏನು ಬೇಕಾಗಿಲ್ಲ. ಸೊ ಇದರಿಂದ ನಾವು ಅಲ್ಲಿ ಅರ್ಥ ಮಾಡಿಕೊಂಡು, ಇನ್ನು ನೀರು ಹಿಡ್ದಿರೋ ಶಕ್ತಿ ಇಲ್ಲ ಅಂದರೆ ಇನ್ನು ಪೋಷಕಾಂಶಗಳು ಯಾವ ಥರ ಸಿಗುತ್ತೆ ಹೇಳಿ ನೀವೇ ಅರ್ಥ ಮಾಡ್ಕೊಳ್ಳಿ. ಭೂಮಿಯಲ್ಲಿ ಎಷ್ಟು ಮಾತ್ರ ಇರುತ್ತೆ, ನಾವು ಕಂಟಿನ್ಯೂಸ್ ಆಗಿ ಬೆಳೆಗಳು ಮಾಡ್ತಾನೆ ಇರ್ತೀವಿ ಭೂಮಿಗಳಲ್ಲಿ, ಕೆಮಿಕಲ್ ಸ್ಪ್ರೇ ಮಾಡ್ತಾನೆ ಇರ್ತೀವಿ. ಸೊ ಆದ್ದರಿಂದ ನಾವು ಪ್ರತಿಯೊಂದು ಸ್ಪ್ರೇನಲ್ಲೂ ಕೊಡಲೇಬೇಕಾಗುತ್ತೆ ಸ್ನೇಹಿತರೆ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ನೀವು ಕೊಡದೇ ಇದ್ದರೆ ಗಿಡನೂ ಹಂಗೆ ಇರುತ್ತೆ. ಸೊ ನೋಡಿ ಗಿಡ ಯಾವ ಥರ ಇದೆ ಅಂತ ನೋಡಿ. ಇನ್ನೂ ಒಂದೇ ಕಟ್ಟೆ ಹಾಕಿರೋದು, ಆಲ್ರೆಡಿ ಬಂದಿದೆ ಮೇಲೆಗೆ. ಇನ್ನೊಂದು ಕಟ್ಟೆ ಹಾಕಬೇಕು, ಮೇಲೆ ದಾಳ ಹಿಡ್ದು ಹಾಕಬೇಕು. ಸೊ ಈ ಥರ ಇದೆ ಗಿಡ. ಸೊ ಇದಕ್ಕೆ ನಾನು ಮಾಡಿರುವಂಥದ್ದಾಗಲಿ ಏನು, ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಜಾನೇ ಹೇಳ್ತೀನಿ, ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ನಿಮಗೆ ಪ್ರೂಫ್ ಸಹ ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತೆಲ್ಲ. ಬೇರೆಯವ್ರು ಹೆಂಗೆ ಹೆಂಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ನಾನು ಮಾಡೋದಂತೂ ಇದೆ. ಸುಮ್ಮನೆ ನಾವು ಏನೇನೋ ಹೇಳಿ ನಿಮ್ಮ ದಾರಿ ತಪ್ಸೋಕ್ಕಿಂತ ಇರೋದನ್ನೇ ಹೇಳ್ತೀನಿ. ಸೊ ಇಷ್ಟ ಇದ್ದವ್ರು ನೋಡ್ಕೋಬೋದು, ಬೇಡ ಅಂದರೆ ಬೇಡ, ಅದು ನಿಮ್ಮ ಇಷ್ಟ, ನಾನೇನು ಮಾಡೋಕ್ಕಾಗಲ್ಲ. ನನ್ನ ಒಂದು ಅಭಿಪ್ರಾಯ ಅಂದರೆ ನನ್ನ ಒಂದು ಇದು ಅಷ್ಟೇ, ನನ್ನ ಒಂದು ಧ್ಯೇಯ ಅಷ್ಟೇ. ನಾನೇನು ಮಾಡ್ತೀನಿ ನಾನು ತಿಳ್ಸ್ಕೋಬೇಕು ಅನ್ನೋದು ನನ್ನ ಒಂದು ಇದು, ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನೋಡ್ಬೋದು ನೀವು ಗಿಡ ಯಾವ ಥರ ಇದೆ, ಡೆವಲಪ್ಮೆಂಟ್ ಎಲ್ಲ ಹೆಂಗಿದೆ ಏನು ಅಂತೆಲ್ಲ. ಯಾವುದೇ ಕಾರಣಕ್ಕೂ ಎಲ್ಲಾದ್ರೂ ನೋಡಿ ಹೂ ಡ್ರಾಪ್ ಇರೋದು ಕಾಣಿಸುತ್ತಾ ನೋಡಿ. ಸೊ 2 ದಿವಸದಿಂದ ಒಬ್ರು ಯಾರೋ ಮೆಸೇಜ್ ಮಾಡಿದರು, ಸೊ ನಿಮಗೆ ಬ್ರದರ್ ಇದು ನೋಡಿ ಹೂವು ಡ್ರಾಪ್ ಆಗಿದೆಯಾ? ಇಲ್ಲ ಆಗಿಲ್ಲ. ಅವ್ರು ಕೇಳಿದರು ಹೂವು ಡ್ರಾಪ್ ಆಗಿದೆ ಬ್ರದರ್ ಏನು ಮಾಡೋದು ಅಂತ. ಸೊ ನಾನು ಹೇಳಿದ್ದೆ ಪ್ರತಿಯೊಂದು ಸ್ಪ್ರೇಗೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಿ, ಮತ್ತು ಫಂಗಸ್ಸು ನಮಗೆ ಮೇಯ್ನ್ ಫಂಗಸ್ ಬರದೇ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಅಂದರೆ ಅದು ಫಂಗಸ್ ಬರೋದು ನಾನು ಹೇಳಿರಲಿಲ್ಲ, ಪ್ರತಿಯೊಂದು ಸ್ಪ್ರೇನೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವೀಡಿಯೋದಲ್ಲಿ ಮುಖಾಂತರ ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋ ನೋಡಿ ನೀವು ನೋಡಿಬಿಟ್ಟು ಆಮೇಲೆ ಏನಾರ ಕಾಲೋ ಮೆಸೇಜ್ ಏನಾರು ಮಾಡಿ ಅರ್ಥ ಗೊತ್ತಾಗಲಿ ಏನೋ ಗೊತ್ತಾಗಲಿಲ್ಲ ಅಂತಂದರೆ ಫಂಗಸ್ ಬರ್ದೇ ಇರೋ ನೋಡ್ಕೊಳ್ಳಿ. ಮೇಯ್ನು ಜಮೀನಲ್ಲಿ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ.
ಅದು ಮೇಯ್ನ್ ಇರೋದು. ಸೊ ನಮ್ಮದು ಇದು ಹೈಟ್ ಇದೆ ಸ್ವಲ್ಪ, ಈ ಕಡೆ ಡೌನ್ ಇದೆ. ನಮ್ಮ ಇಲ್ಲಿ ಬಿದ್ದರೂ ಸಹ ಅಷ್ಟೇ ಎಲ್ಲ ಕ್ಲೀನಾಗಿ ಹೊರ್ಟೋಗುತ್ತೆ ಕೆಳಗಡೆಗೆ. ಸೊ ಆ ಥರ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಮ್ಮದು ರೋಗನೂ ಅಷ್ಟೊಂದು ಕಡಿಮೆ ಸ್ನೇಹಿತರೆ, ಅಷ್ಟೊಂದು ಇಲ್ಲ, ಜಾಸ್ತಿ ಇಲ್ಲ. ನೀವು ಹೋದ ವಾರ ಬಿದ್ದಿದ್ದ ಮಳೆಗೆ ನೋಡಿದ್ರೆ ಬೆಳೆ ಉಳಿಯುತ್ತೋ ಇಲ್ವೋ ಅಂದ್ಕೊಂಡಿದ್ದೆ ಪ್ರಾಮಿಸ್ ನಾನು, ಬಟ್ ಏನೂ ಆಗಿಲ್ಲ ದೇವ್ರ ದಯದಿಂದ. ಅದು ಬಿಟ್ಟು ಕೆಳಗಡೆ ಫಂಗಿಸೈಡ್ ನೋಡೋದಾದ್ರೆ ನೀವು, ನಾನು ಹೇಳಿದ್ದೆ ಮುಂಚೆನೇ ಚುಕ್ಕಿ ರೋಗ ಸ್ಟಾರ್ಟ್ ಆಗಿದೆ ಲೈಟಾಗಿ ಅಂತ. ನೋಡಿ ಸ್ಟಾರ್ಟ್ ಆಗಿದೆ ನಮಗೂ, ಇಲ್ಲ ಅಂತಲ್ಲ, ಬಟ್ ಅದು ಅಲ್ಲೇ ಆಲ್ಟ್ ಆಗ್ತಾಯಿದೆ. ಅದು ಮೇಲೆ ಎಲೆಗಳಿಗೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ, ನೋಡ್ಬೋದು ನೀವು ಅಲ್ಲಿ ಮೇಲೆಗೆಲ್ಲ ಸ್ಪ್ರೆಡ್ ಆಗೈತಾ? ಇಲ್ಲ, ಕೆಳಗಡೆ ಎಲೆದಲ್ಲೇ ಸ್ಟಾಪ್ ಆಗಿದೆ. ಎಲ್ಲೋ ಒಂದೊಂದು ಕಡೆ ಸ್ಪ್ರೆಡ್ ಆಗಿದೆ, ಸ್ಪ್ರೆಡ್ ಆಗಿರೋದು ಮತ್ತೆ ಸ್ಟಾಪ್ ಮಾಡಿಸಿದ್ದೀವಿ. ಆ ಥರ ಮಾಡಿಸ್ಬೇಕು ಸ್ನೇಹಿತರೆ, ಇಲ್ಲ ಅಂತಂದರೆ ನಮ್ಮ ಕೈಲಿ ಬೆಳೆ ಇರಲ್ಲ, ಕೈ ಕಳ್ಕೊತೀವಿ. ಸೊ ಅದಕ್ಕೋಸ್ಕರ ನಮಗೆ ರೋಗ ಕಾಣಿಸಿದ ನೆಕ್ಸ್ಟ್ ಸೆಕೆಂಡೇ ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಯಾಕಂದರೆ ಮುಂಚೆ ಥರ ಎಲ್ಲ ಕಾಲಗಳು ಬರೀ ಒಂದಿನ ಸಾಕು ಬೆಳೆ ಹಾಳಾಗೋಕ್ಕೆ. ಬಟ್ ಅದನ್ನ ಕಾಪಾಡೋಕ್ಕೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ನಮ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದರಿಂದ ನಿಮ್ಗೆ ಆ ಥರ ರೋಗ ಕಾಣಿಸ್ಕೊಂಡಿದ್ದ ತಕ್ಷಣ ದಯವಿಟ್ಟು ಅದನ್ನು ಆಗಲೇ ತಕ್ಷಣವೇ ಒಂದೇನ ಪರಿಹಾರ ಮಾಡೋಕ್ಕೆ, ಪರಿಹಾರ ಕಂಡುಕೊಳ್ಳೋಕೆ ಇದು ಮಾಡಿ, ದಯವಿಟ್ಟು ಪರಿಹಾರ ಕೊಡಿ ಅದಕ್ಕೆ. ಇಲ್ಲ ಅಂತಂದರೆ ಬೆಳೆ ನಮ್ಮ ಕೈ ತಪ್ಪುತ್ತೆ. ಸೊ ಅದರಿಂದ ಸ್ನೇಹಿತರೆ ನೋಡ್ಬೋದು ನೀವು ಅಲ್ಲಿ ಕೆಳಗಡೆ ತೋರಿಸ್ತಾ ಇದ್ದೀನಿ ಅಲ್ವಾ, ಎಲ್ಲರೂ ಇದೆಯಾ ನೋಡಿ, ಎಲ್ಲರೂ ಅಟ್ಯಾಕ್ ಆಗಿದೆಯಾ? ಫಂಗಿಸೈಡು, ಫಂಗಸ್ಸು, ಚುಕ್ಕೆ ರೋಗ ಆಗಲಿ, ಈ ಅಂಗಮಾರಿ ಆಗಲಿ, ಯಾವ್ದಾರ ಆಗಲಿ ಏನೋ ಬಂದಿದೆಯಾ ನೋಡ್ತಾ ಇರ್ಬೋದು ನೀವು. ಯಾವುದು ಬಂದಿಲ್ಲ, ಬಂದಿದೆ ಸ್ನೇಹಿತರೆ, ಬಂದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಂದಿರುವಂಥದ್ದನ್ನ ನಾನು ಕಂಟ್ರೋಲ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹಂಗಿದೆ. ಇಲ್ಲ ಅಂದರೆ ಆ ಥರ ಇರ್ತಾ ಇರಲಿಲ್ಲ. ನೋಡ್ಬೋದು ನೀವು ಅಲ್ಲಿ ನೋಡಿ ಬಂದಿದೆ, ಬಂದು ಅಲ್ಲಿ ಸ್ಟಾಪ್ ಆಗಿದೆ. ಸೊ ಇದೇ ನಾನು ಹೋದ ವಿಡಿಯೋದಲ್ಲಿ ತಿಳಿಸಿದ್ದೆ, ಡೈಲಿ ನಾವು ಗಿಡದ ಜೊತೆ ಇಂಟ್ರಾಕ್ಷನ್ ಇರಬೇಕು, ಏನೋ ಮಾತುಕತೆ ಇರಬೇಕು. ಮಾತುಕತೆ ಅಂದರೆ ಅದ್ರ ಜೊತೆ ಹೋಗಿ ಮಾತಾಡೋದಲ್ಲ, ಹೋಗಿ ಅದನ್ನು ಚೆಕ್ ಮಾಡಬೇಕು. ರೆಂಬೆಗಳು ಹಿಂಗೆ ನೋಡಿ ಚೆಕ್ ಮಾಡಿದಾಗ ನಮಗದು ಏನೋ ಸಂಪರ್ಕ ಆಗುತ್ತೆ. ಸಂಪರ್ಕ ಆದರೆ ನಮ್ಗೆ ಗೊತ್ತಾಗುತ್ತೆ ಗಿಡ ಹೆಂಗಿದೆ ಏನು ಅಂತ. ಅದನ್ನೇ ನಾವು ಮಾತುಕತೆ ಅನ್ನೋದು. ಗಿಡದ ಜೊತೆ ಡೈಲಿ ಡೈಲಿ ನಾವು ಸಂಪರ್ಕದಲ್ಲಿರಬೇಕು, ಮಾತಾಡಬೇಕು, ಅದನ್ನ ನೋಡಬೇಕು, ವಿಚಾರಿಸ್ಬೇಕು, ಹೆಂಗೆಲ್ಲ ಇದೆ ಕಂಡೀಷನ್ ಹೆಂಗಿದೆ ಅಂತ ವಿಚಾರಿಸ್ಬೇಕು. ಅವಾಗಷ್ಟೇ ನಾವು ಸಕ್ಸಸ್ಫುಲ್ಲಾಗಿ ಮಾಡೋಕ್ಕಾಗೋದು. ಸುಮ್ಮನೆ ಏನೋ ಬೆಳೆ ಇಟ್ಬಿಟ್ಟು ಎಲ್ಲ ಕೂತ್ಕೊಂಡಿರ್ತೀನಿ, ಏನೋ ಮಾಡ್ಕೊಂಡಿರ್ತೀನಿ ಅಂದರೆ ದಯವಿಟ್ಟು ಅದಾಗಲ್ಲ ಸ್ನೇಹಿತರೆ. ಆ ಥರ ಮಾಡಲೂಬೇಡಿ, ಸರಿನಾ? ಮಾಡಿ ಲಾಸ್ ಮಾಡ್ಕೋಬೇಡಿ. ಆ ಥರ ಡೈಲಿ ಬಂದು ನೋಡಬೇಕು, ಡೈಲಿ ಇಂಟ್ರಾಕ್ಷನ್ನಲ್ಲಿರಬೇಕು. ತೋಟದಲ್ಲಿ ಆ ಗಿಡದ ಜೊತೆ ಆಗಲಿ ಡೈಲಿ ಇಂಟ್ರಾಕ್ಷನಲ್ಲಿದ್ದರೆ ಮಾತ್ರ ನೀವು ವ್ಯವಸಾಯದಲ್ಲಿ ಏನೋ ಮಾಡೋಕ್ಕೆ ಸಾಧ್ಯ. ಸೊ ಇದಿಷ್ಟು ಸ್ನೇಹಿತರೆ. ಅದೇ ನಾನು ಹೇಳಿದ್ನಲ್ಲ ನೋಡಿ ಯಾವ ಥರ ಇದೆ ಫ್ಲವರ್ ಸೆಟ್ಟಿಂಗ್ ಎಲ್ಲ ಅಂತ ನೋಡ್ಬೋದು ನೀವು. ನೋಡಿದ್ರಾ? ಕೆಳಗಡೆ ನೋಡಿ ನೋಡಿ.
ಸೊ ಅದು ಬಿಟ್ಟು ನಾನು ಸ್ಪ್ರೇ ಯಾವ್ದು ಕೊಟ್ಟೆ ಅಂತಂದರೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮೇಯ್ನ್ ನಾನು ಫಂಗಿಸೈಡ್ಗೆ ಸ್ಪ್ರೇ ಕೊಟ್ಟಿದ್ದು. ಸೊ ಅದು ಸ್ಪ್ರೇ ಬಾಟ್ಲುಗಳು ಏನಾಗಿದೆ ಸ್ವಲ್ಪ ಮಿಕ್ಕಿದ್ರಿಂದ ಔಷಧಿ ಅವ್ರು ನಮ್ಮ ತಂದೆಯವರು ಮನೆಗೆ ಎತ್ಕೊಟ್ಟೋಗಿದ್ದಾರೆ. ಬಟ್ ಆದರೂ ನಾನು ತಿಳಿಸ್ಕೊಡ್ತೀನಿ ಏನೇನು ಕೊಟ್ಟೆ ಅಂತ. ನೋಡಿ ಇಲ್ಲಿ ಬಂದಿದೆ. ಸೊ ಔಷಧಿ ಹೊಡೆದ ಮೇಲೆ ಎಲ್ಲ ಕಂಟ್ರೋಲ್ ಆಗಿದೆ. ಸೊ ನಾನು ಕೊಟ್ಟಂಥ ಸ್ಪ್ರೇ ಬಂದು ಕ್ಯಾಬ್ರೆ ಟಾಪು, ಗೊತ್ತಿರುತ್ತೆ ನಿಮಗೆ, 200 ಲೀಟ್ರಿಗೆ 600 ಗ್ರಾಮು ಕ್ಯಾಬ್ರೆ ಟಾಪು, ಅದ್ರ ಜೊತೆಗೆ ಬ್ಯಾಕ್ಟಿನಾಶು 20-20 ಗ್ರಾಮ್ದು 3 ಪ್ಯಾಕೆಟು, 3-4 ಪ್ಯಾಕೆಟು 200 ಲೀಟ್ರಿಗೆ. ಪ್ಲಸ್ ಅದ್ರ ಜೊತೆಗೆ ಲಿಬ್ರಾ TMX ಬರುತ್ತೆ, ಮೈಕ್ರೋನ್ಯೂಟ್ರೆಂಟ್ ಲಿಬ್ರಾ TMX. ನಮ್ಗೆ ಏನು ಮಾಡುತ್ತೆ ಲಿಬ್ರಾ TMX ಅಂದರೆ, ನಮಗೆ ಏನು ಹಣ್ಣೆಲೆ ಅಂದರೆ ಎಲ್ಲೋ ಲೀಫ್ ಏನಿರುತ್ತೋ ಅದೆಲ್ಲ ಸ್ವಲ್ಪ ನಮಗೆ ಗ್ರೀನಿಶ್ ಕನ್ವರ್ಟ್ ಆಗುತ್ತೆ. ಮೇಲೇನೂ ಅಷ್ಟೇ, ನಮ್ಮ ಮೇಲೆ ಸುಳಿಲಲ್ಲಿ ಎಲ್ಲ ಎಲ್ಲೋ ಲೀಫ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ಅವು ಅಷ್ಟೇ ನಮಗೆ ಗ್ರೀನಿಶ್ ಆಗಿ ಟರ್ನ್ ಆಗುತ್ತೆ. ಲಿಬ್ರಾ TMX ಭಾರಿ ಹೆಲ್ಪ್ ಮಾಡುತ್ತೆ. ಸೊ ಇವು ಮೂರು ನಾನು ಮಾಡಿದಂಥ ಕಾಂಬಿನೇಷನ್ ಏನು, ಕ್ಯಾಬ್ರಿಯಾ ಟಾಪು, ಬ್ಯಾಕ್ಟಿನಾಶು ಪ್ಲಸ್ ಲಿಬರಲ್ TMX. ಬ್ಯಾಕ್ಟಿನಾಶ್ ಯಾಕೆ ನಂಗೆ ಚುಕ್ಕೆ ರೋಗ ಇತ್ತು, ಕ್ಯಾಬ್ರಿಯಾ ಟಾಪ್ ಯಾಕೆ ನಂಗೆ ಎಲೆದ ಮೇಲೆ ಇದಿತ್ತು, ಏನೋ ರಸ್ಟ್, ಕಾಫಿ ರಸ್ಟ್ ಅಂತೀವಲ್ಲ, ರಸ್ಟು ನೋಡ್ಬೋದು, ಇದು ತೋರಿಸ್ತೀನಿ. ರಸ್ಟ್ ಅಂತ ಏನಿದೆಯೋ ಇದು ಒಂಥರ ಬರುತ್ತೆ, ಎಲ್ಲೂ ಕಾಣಿಸ್ತಿಲ್ವೇ ನೋಡಿ, ಇದು ಈ ಥರ. ಸೊ ಈ ಒಂದು ರೋಗ ಇದ್ದಿದ್ದರಿಂದ ನಾನು ಕ್ಯಾಬ್ರೆ ಟಾಪ್ ಮಾಡಿದೆ, ಚುಕ್ಕೆ ರೋಗ ಇತ್ತು, ಬ್ಯಾಕ್ಟಿನಾಶ್ ಮಾಡಿದೆ, ಪ್ಲಸ್ ಮೈಕ್ರೋನ್ಯೂಟ್ರಿಯೆಂಟು. ನಾನು ಹೇಳದ್ನಲ್ಲ ಫಂಗಿಸೈಡ್ ಜೊತೆಗೂ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ಕೊತೀನಿ, ಹೌದು, ಲಿಬರಲ್ TMX ಹಾಕ್ಕೊಂಡಿದ್ದೆ, ಸ್ಪ್ರೇ ಮಾಡಿದ್ದೀನಿ ಸಹ. ಸೊ ಅದಲ್ಲದೆ ಡೆವಲಪ್ಮೆಂಟ್ಗೋಸ್ಕರ ಈ ಒಂದು ಸ್ಟೇಜಲ್ಲಿ ಡೆವಲಪ್ಮೆಂಟು ಪ್ಲಸ್ ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಿ ಆಗಬೇಕು ಅಂತಂದರೆ ನೋಡ್ಬೋದು ನೀವು ಇಲ್ಲಿ ಇಪ್ಕೋ ಅವ್ರದ್ದು ಸಾಗರಿಕ, ಏನಪ್ಪ ಇದು ಕಂಪೋಸಿಷನ್ ಅಂತ ನೀವು ಕೇಳ್ಬೋದು. ಕೆಳಗಡೆ ಹಾಕಿದ್ದಾರೆ ನ್ಯಾಚುರಲ್ ಸೀವೀಡ್ ಎಕ್ಸ್ಟ್ರಾಕ್ಟ್ ಅಂತ. ಸೊ ಇದರಲ್ಲಿರುವಂಥ ಕಂಟೆಂಟ್ಸ್ ನೋಡ್ಬೋದು ನೀವು. ಟೋಟಲ್ ಸಾಲ್ಯುಬಲ್ 28% ಸೀವೀಡ್ ಎಕ್ಸ್ಟ್ರಾಕ್ಟು, ಮತ್ತು ಬ್ರೌನು ರೆಡ್ ಆಲ್ಗೆ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸು ಮತ್ತು ಪ್ಲ್ಯಾಂಟ್ ಹಾರ್ಮೋನ್ಸ್, ಆಕ್ಸಿನ್ಸ್ ಆಗ್ಬೋದು, ಸೈಟೋಕೈನಿನ್ಸು, ಜಿಬರ್ಲಿನ್ಸು. ಸೊ ಇವೆಲ್ಲ ಇದ್ದಾವೆ. ಸೊ ಇವೆಲ್ಲ ನಮ್ಗೆ ಏನು ಮಾಡುತ್ತೆ ಈ ಒಂದು ಸ್ಟೇಜಲ್ಲಿ, ಫ್ಲವರಿಂಗ್ ಸ್ಟೇಜಲ್ಲಿ ಭಾರಿ ಹೆಲ್ಪ್ ಮಾಡ್ತವೆ, ಫ್ಲವರ್ ಸೆಟ್ಟಿಂಗ್ಗೆ ಭಾರಿ ಹೆಲ್ಪ್ ಮಾಡ್ತವೆ. ಸೊ ಅದರಿಂದ ಇದೊಂದು ಲೀಟ್ರು, 1 ಲೀಟ್ರ್ ನಾನು ಕೊಟ್ಟಿರುವಂಥದ್ದು ಡ್ರಿಪ್ಪಲ್ಲಿ ಕೊಟ್ಟೆ. ಸೊ ಇದೊಂದು 450 ಬೀಳ್ಬೋದು ನಿಮಗೆ MRP, ಏನು ರೇಟು 450 1 ಲೀಟ್ರು. ಸೊ ನಾನು 2 ದಿವಸದಿಂದ ಕೊಟ್ಟಿರೋ, 2 ದಿವಸದ ಹಿಂದೆ ಕೊಟ್ಟಿದ್ದಿದ್ದು ಸಾಗರಿಕಾ ಅಂತ. ನಾನು ಓಲ್ಡ್ ಬಾಹು ಪ್ಲಾಂಟೇಷನಲ್ಲೂ ಕೊಟ್ಟಿದ್ದೆ. ಒಂದು ತಿಂಗಳು ಪ್ಲಾಂಟೇಷನ್ ಕೊಡಬೇಕು ನಾನು, ಬಟ್ ನಾನು ಕೊಡುವಂಥದ್ದು 5-6 ದಿವಸ ಲೇಟ್ ಆಗಿದೆ. ಸೊ ಆದರೂ ಪರವಾಗಿಲ್ಲ ಕೊಟ್ಟಿದ್ದೀನಿ. ನನಗೆ ಯಾವುದೇ ರೀತಿ ಅಂತ ಕೊಟ್ಟಮೇಲೆ ಯಾವುದೇ ರೀತಿಯ ಮಳೆ ಬರಲಿಲ್ಲ, ಅದೊಂದು ಬೆನಿಫಿಟ್. ಮಳೆ ಬಂದಿದ್ದರೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋದೇನೋ ಗೊತ್ತಿಲ್ಲ.
ಕೊಟ್ಟಮೇಲೆ ನಂಗೆ ಮಳೆ ಬರಲಿಲ್ಲ. ಸೊ ಅದೇ ಕಾರಣಕ್ಕೆ ಏನು ತೊಂದರೆ ಇಲ್ಲ ಸ್ನೇಹಿತರೆ. ದಯವಿಟ್ಟು ನೀವು ಕೊಡಿ, ಅದು ಪ್ರಾಮಿಸ್ ಭಾಳ ಹೆಲ್ಪ್ ಮಾಡುತ್ತೆ. ಸೀವಿಡ್ ಎಕ್ಸ್ಟ್ರಾಕ್ಟ್ ಆಗ್ಬೋದು, ನಮಗೆ ಅಮೈನೋ ಆಸಿಡ್ಸ್ ಯಾವ್ದಾರ ಆಗ್ಬೋದು. ಇವಾಗ ಇಸಾಬಿನೂ ಕೊಡ್ಬೋದು ನೀವು, ಸರಿನಾ? ಇಸಾಬಿನ್ ಕಂಪೇರ್ ಮಾಡಿದ್ರೆ 1 ಲೀಟ್ರ್ ನಿಮ್ಗೆ ಅದು 1100 150 ಬೀಳುತ್ತೆ. ಸಾಗರಿಕ ಬೆಸ್ಟು ನಮಗೆ. ನಾನು ಹೇಳಿದ್ನಲ್ಲ, ಆಲ್ಗೆ ಇರುತ್ತೆ, ಎಲ್ಲನೂ ಇರುತ್ತೆ, ಏನು ಪ್ಲ್ಯಾಂಟ್ ಹಾರ್ಮೋನ್ಸ್ ಇರುತ್ತೆ, ಎಲ್ಲನೂ ಹೆಲ್ಪ್ ಮಾಡುತ್ತೆ ಗಿಡಕ್ಕೆ. ಇಸಾಬಿನ್ಗಿಂತ ಇದೇ ಬೆಸ್ಟು, ಚೀಪ್ ರೇಟಲ್ಲಿ ಇಫ್ಕೋರ್ದು ಸಿಗುತ್ತೆ. ದಯವಿಟ್ಟು ಕೊಡಿ, ಪ್ಲ್ಯಾಂಟ್ಗೆ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ನಾನು ಮಾಡಿದಂಥ ಏನು ಸ್ಪ್ರೇ ಮತ್ತು ಇವು ಡ್ರಿಪ್ ಮ್ಯಾನೇಜ್ಮೆಂಟ್ಸು. ಮತ್ತು ನಾನು ಗೊಬ್ಬರ ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ ಇನ್ನೂ, ಅದೊಂದು ಗಮನ ಇಟ್ಕೊಳ್ಳಿ. ಗೊಬ್ಬರ ನಾನು ಕೊಡಲಿಲ್ಲ, ನಾನು ಕೊಟ್ಟಿರೋದು ಬರೀ 1261 ಒಂದೇ, 1261 ಒಂದೇ ಇದುವರೆಗೂ ಕೊಟ್ಟಿರುವಂಥದ್ದು. ಇವಾಗ ಕೊಡಬೇಕಾಗುತ್ತೆ ಒಂದು 2 ದಿವಸ. ಇವಾಗ ಅದು ಸಾಗರಿಕ ಕೊಟ್ಟಿದ್ದೀನಿ, 2 ದಿವಸ ಆದಮೇಲೆ 13045 ಆಗಲಿ ಇಲ್ಲ 19 ಆಗಲಿ, ಯಾವುದ್ರಲ್ಲಿ ಯಾವ್ದಾರ ಒಂದು ಮಳೆ ನೋಡಿಕೊಂಡು ಕೊಡುವಂಥದ್ದು. ಸುಮ್ಮ ಸುಮ್ಮನೆ ಕೊಡೋಲ್ಲ, ಮಳೆ ನೋಡಿಕೊಂಡು ಕೊಡುವಂಥದ್ದು. ಯಾಕಂದರೆ ಇದು ಮಳೆಗಾಲ, ಯಾವಾಗ ಮಳೆ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಬೆಳೆನ ಹಾಳು ಮಾಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ನೆಕ್ಸ್ಟ್ ಮೆಜರ್ ತೊಗೊಳ್ಳಿ. ಔಷಧಿ ಹೊಡ್ಯೋಕ್ಕೆ ನಾವೇನು ಯೋಚನೆ ಮಾಡೋಂಗಿಲ್ಲ, ಔಷಧಿ ಹೊಡಿಲೇಬೇಕು, ಗೊಬ್ಬರ ಕೊಡೋಕ್ಕೆ ಯೋಚನೆ ಮಾಡಲೇಬೇಕು. ಸೊ ಅದರಿಂದ ಸ್ನೇಹಿತರೆ, ಸೊ ಹೋಪ್ ನನಗೆ ಈ ಮಾಹಿತಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ <clears throat> ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಏನೋ ಇಷ್ಟ ಆದರೆ ಗೊತ್ತಲ್ಲ, ಶೇರ್ ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಯಾರಿದ್ರೆ ಅವ್ರು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಸೊ ನಿಮ್ಮ ಚಾನಲ್ ಇದು, ನೀವೇ ಬೆಳೆಸಬೇಕು. Thank you ಸ್ನೇಹಿತರೆ, ಧನ್ಯವಾದ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.